ಪ್ರೀತಿಯ ವೀಕ್ಷಕರೇ, ಸೊ ಇವತ್ತು ದಿವಸ ನಾವು ಟ್ರೆಂಡಿಂಗ್ ನೋಡ್ತಾ ಇದ್ದೀವಿ. COVID-19 mutant virus ನಮ್ಮ ಇಂಡಿಯಾ ದೇಶದಾದ್ಯಂತ, ಜಗತ್ತಿನಾದ್ಯಂತ ತುಂಬ ಫಾಸ್ಟಾಗಿ ಹರಡ್ತಾ ಇದೆ. ನಾವು ಆಲ್ರೆಡಿ ಈಗ COVID-19 face ಮಾಡಿದ್ವಿ, 3 ವೇವ್ ನೋಡಿದ್ವಿ. ಈಗ ಹೊಸದಾಗಿ ಬಂದಿರತಕ್ಕಂಥ JN1 variant ಈಗ ಕೇರಳದಲ್ಲಿ ನೋಟಿಸ್ ಆಗಿದೆ. ನಮ್ಮ ಬೆಂಗಳೂರಲ್ಲಿ ಈಗ ಆಲ್ರೆಡಿ ನಿನ್ನೆ 185 ಕೇಸಸ್ ರಿಜಿಸ್ಟರ್ ಆಗಿದೆ. ಕರ್ನಾಟಕದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಮತ್ತು ಹಲವಾರು ರಾಜ್ಯಗಳಲ್ಲಿ ಈ ವೈರಸ್ಸು ಸ್ವಲ್ಪ ಸ್ವಲ್ಪ ಪೇಷಂಟ್ಸಲ್ಲಿ ಪಾಸಿಟಿವ್ ಆಗಿ ಬರ್ತಾ ಇದೆ. ನಿನ್ನೆ ರಿಪೋರ್ಟ್ ಆಗಿದ್ದ 4 ಡೆತ್ಸ್ ಸಹ ಆಗಿದೆ. ಸೊ ನಾವು ಇದನ್ನು ಯಾವ ರೀತಿ ನಮ್ಮ ಆರೋಗ್ಯನ ಇದನ್ನು ಕಾಪಾಡ್ಕೋಬೋದು, ವೈರಸ್ನ ಯಾವ ರೀತಿ ಎದುರಿಸ್ಬೋದು ಅಂತ ನಮ್ಮ ಜೊತೆ ಡಾಕ್ಟರ್ ಅಶೋಕ್ ಅವರಿದ್ದಾರೆ. ಸೊ ಇವತ್ತು ಅದರ ವಿಷಯವಾಗಿ ತಿಳ್ಕೊಳ್ಳೋಣ.
ನಮಸ್ಕಾರ. ನಮಸ್ಕಾರ ಪ್ರಕಾಶ್.
ಸೊ ಈಗ ಈ ಕೋವಿಡ್ ವೇರಿಯಂಟ್ ಏನು ಬರ್ತಾ ಇದೆ, JN1 ಅಂತ ಬಂದಿದೆ, ಲಾಸ್ಟ್ ವೀಕ್ ರಿಪೋರ್ಟ್ ಆಗಿದೆ ಕೇರಳದಲ್ಲಿ. ಸೊ ಏನು ಇದಕ್ಕೆ ಏನು ಕ್ರಮ ಇಡ್ಬೋದು, ಏನು ಇದ್ರ ಬಗ್ಗೆ ನಮ್ಮ ಮಾಹಿತಿ ಕೊಡೋಕ್ಕೆ ಹೇಳ್ತೀರಾ?
ವೀಕ್ಷಕರಲ್ಲಿ ಒಂದು ವಿಚಾರವನ್ನು ಹೇಳೋಣ. ಮೊದಲು ಈ ಮ್ಯುಟೇಷನ್ಸ್ ಅನ್ನೋದು ಏನು ಅನ್ನೋದು ಅವ್ರಿಗೆ ಒಂದು ಅರ್ಥ ಮಾಡಿಸೋಣ. ಈ ವೈರಸ್ ಅನ್ನೋದು ಕಣ್ಣಿಗೆ ಕಾಣದ ಒಂದು ಕ್ರಿಮಿ ಇರುತ್ತಲ್ಲ, ಅದು ಮನುಷ್ಯ ಈ ಪ್ರಪಂಚದ ಮೇಲೆ ಹುಟ್ಟಿದಾಗಿಂದ ಮುಂಚಿನ ದಿವಸಗಳಿಂದ ಇದೆ. ಅದಕ್ಕೆ ತನ್ನದೇ ಆದ ಸ್ಥಾನ ಇದೆ. ಮನುಷ್ಯ ಆಮೇಲೆ ಬಂದವನು. ವಿಕಸನದ ಒಂದು ಹಾದಿಯನ್ನು ನೋಡಿದ್ರೆ ಈ ಭೂಮಿಯಲ್ಲಿ ಮೊದಲು ಬಂದಿದ್ದೇ ವೈರಸ್ಸು, ಆನಂತರ ಬಂದಿದ್ದೇ ನಾವು. ಸೊ ಹಾಗಾಗಿ ವೈರಸ್ ಅನ್ನೋದು ಹೋಗೋದಿಲ್ಲ, ಭೂಮಿ ಇರುವವರೆಗೂ ಅದಿರುತ್ತೆ,
ಹೌದು, ನಾವು ಇನ್ಫ್ಲೂಯೆನ್ಸಾ ವೈರಸ್ ನಾವು ಹುಟ್ಟಿದಾಗಿನಿಂದ ಇದೆ ಇದು.
ಇರುತ್ತೆ. ಸೊ ಹಾಗಾಗಿ ಅದರ ಇರುವಿಕೆಯ ಜೊತೆ ನಮ್ಮ ಇರುವಿಕೆಯನ್ನು ತಾಳೆ ಮಾಡ್ಕೊಂಡು ನಾವು ಹೋದಾಗ ಮಾತ್ರ ಜೀವನ ಆಗುತ್ತೆ.
ಸಹಬಾಳ್ವೆ.
ಸಹಬಾಳ್ವೆ ಮಾಡಬೇಕಾಗುತ್ತೆ, ನಮಗೆ ಬೇರೆ ಮಾರ್ಗ ಇಲ್ಲ, ಸಹಬಾಳ್ವೆ ಮಾಡಲೇಬೇಕು.
ಹೌದು.
ಹಾಗಾದರೆ ಈ ರೂಪಾಂತರ ಏನು? ಅದು ಬದುಕಿಗಾಗಿ ತನ್ನನ್ನು ತಾನು ಮಾರ್ಪಾಡು ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಒಂದು ಹೋಸ್ಟ್ ಬೇಕಾಗುತ್ತೆ, ಜೀವಿಸೋದಿಕ್ಕೆ ಒಂದು ಇನ್ನೊಂದು ವಸ್ತು ಬೇಕಾಗ್ತದೆ, ಅದೇ ಮನುಷ್ಯ. ಸೊ ಈ ರೂಪಾಂತರ ಮಾಡಿದ್ರೇ ಅದು ಬದುಕೋಕ್ಕಾಗೋದು. ಹಾಗಾಗಿ ಅದು ಮಾಡ್ತಾ ಇರುತ್ತೆ ಪಾಪ. ಸೊ ನಾವು ಅದ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದೇ ಬದುಕು.
ಹೌದು.
ಸೊ ಹಾಗಾಗಿ ಈ ರೂಪಾಂತರಿ ಈಗೇನಾಗಿದೆ, JN1 ಅನ್ನೋದು, JN1 ಅನ್ನೋದೇನು ಬಂದಿದೆಯಲ್ಲ, ಈಗ 4 ಪ್ರದೇಶಗಳು ಕಾಣಿಸ್ತಾ ಇದೆ. ತಮಿಳುನಾಡು, ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಪಂಜಾಬಲ್ಲಿ ಈ ಥರ ಕಾಣಿಸ್ಕೊಳ್ತಿದೆ. ಸರಿ ಸುಮಾರು ಈಗ ನಮ್ಮ ದೇಶದಲ್ಲಿ 2600 ಚಿಲ್ಲರೆ ಅಷ್ಟು ಕೇಸಸ್ ಕಾಣಿಸ್ತಾ ಇದೆ, ಅಷ್ಟು ಪೇಷಂಟ್ಗಳಾಗಿದೆ. ಇಲ್ಲಿ ಒಂದು ಉತ್ತಮವಾದ ವಿಚಾರ ಏನಾಗಿದೆ ಅಂದರೆ, ನಮ್ಮ ಅದೃಷ್ಟ ಅಂದ್ಕೊಳ್ಳೋಣ, ರೂಪಾಂತರ ಆದಾಗ ಎರಡು ರೀತಿ ಆಗುತ್ತೆ ವಿಕಸನ ಆದಾಗ. ಒಂದು ಡೇಂಜರಸ್ ಆಗ್ಬೋದು, ಇನ್ನೊಂದು ಟೇಮ್ ಡೌನ್ ಆಗಿರ್ಬೋದು. ಓಕೆ, ಒಂದು ಹುಲಿ ಆಗಿರ್ಬೋದು, ಇನ್ನೊಂದು ಮೊಲವಾಗಿರ್ಬೋದು. ಹುಲಿ ಉಗ್ರವಾಗಿರುತ್ತೆ, ಮೊಲ ಮೃದುವಾಗಿರುತ್ತೆ.
<laughs> ಮೃದುವಾಗಿರುತ್ತೆ.
ಸೊ ಈಗ ನಮಗೇನು ಈ ರೂಪಾಂತರ ಬಂದಿದೆಯಲ್ಲ ಅದು ಮೃದುವಾಗಿದೆ.
ಹೌದು.
ಹಾಗಾಗಿ ಮಹಾ ಯೋಚನೆ ಮಾಡುವ ಅಗತ್ಯ ಇಲ್ಲ.
ಯಾರಿಗೆ ತೊಂದರೆ ಆಗುತ್ತೆ? ಎಲ್ಲರಿಗೂ ತೊಂದರೆ ಆಗಲ್ಲ ಇದರಲ್ಲಿ. ಯಾಕೆಂದರೆ ಈಗಾಗಲೇ ನಮ್ಮಲ್ಲಿ ಜೀವಶಕ್ತಿ ನಮ್ಮ ಹತ್ರ ಬಂದಿದೆ, ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿ ಏನಿದೆಯಲ್ಲ, ಆ ರೋಗ ನಿರೋಧಕ ಶಕ್ತಿ ಅನ್ನೋದು ನಮ್ಮಲ್ಲಿ ಆಗಲೇ ಉತ್ಪತ್ತಿಯಾಗಿದೆ.
ಆಲ್ರೆಡಿ 2 ವ್ಯಾಕ್ಸಿನ್ ಬೇರೆ ತಗೊಂಡಿದ್ದೀವಿ ನಾವು. ಹೌದು,
ಹೇಗೆ ಉತ್ಪತ್ತಿ ಆಗುತ್ತೆ? ನಮ್ಮ ದೇಹದಲ್ಲಿ ಟಿ ಸೆಲ್ಸ್ ಅಂತೇಳಿ ಒಂದು ಸೆಲ್ಸ್ ಇರುತ್ತಲ್ಲ, ಅದಕ್ಕೆ ಮೆಮೊರಿ ಇರುತ್ತೆ. ಒಂದು ಸಲ ಅದನ್ನ ಮೆಮೊರಿ ಹಿಟ್ಟಾದರೆ ನಮ್ಮ ಜೀವನ ಪರ್ಯಂತ ನಮ್ಮ DNAಲ್ಲಿ ಆ ಮೆಮೊರಿ ಕೂತ್ಕೊಂಡಿರುತ್ತೆ, ಜ್ಞಾಪಕ ಶಕ್ತಿ ನಮ್ಮ DNAಲ್ಲಿ ಕೂತ್ಕೊಂಡಿರುತ್ತೆ.
ಕೂತ್ಕೊಂಡಿರುತ್ತೆ.
ಆ ರೀತಿಯ ವೈರಸ್ ಬಂದು ನಮ್ಮನ್ನು ಅಟ್ಯಾಕ್ ಮಾಡಿದಾಗ ನಮ್ಮಲ್ಲಿರುವ ಆಂತರಿಕ ಶಕ್ತಿ, ಡಿಫೆನ್ಸ್ ಸಿಸ್ಟಮ್, ಇಮ್ಯುನಿಟಿ ಸಿಸ್ಟಮ್ ಅದನ್ನು ಫೈಟ್ ಮಾಡುತ್ತೆ.
ಡಿಫೆನ್ಸ್ ಸಿಸ್ಟಮ್ ರೆಡಿ.
ಇದು ನಮ್ಮಲ್ಲಿ ಆಗಾಗಲೇ ಬಂದುಬಿಟ್ಟಿದೆ.
ಹೌದು.
ನಮ್ಮ 20, 21 ಆ COVID-19 ಪೀರಿಯಡಲ್ಲಿ ಏನಾಯ್ತಲ್ಲ, ಆಗ ಲಕ್ಷಾನ್ಗಟ್ಟಲೆ ಕೋಟ್ಯಾನ್ಗಟ್ಟಲೆ ಜನಕ್ಕೆ ಇನ್ಫೆಕ್ಷನ್ ಬಂದು ಹೋಗಿದೆ. ಇನ್ನೊಂದಷ್ಟು ಕೋಟ್ಯಾನ್ಗಟ್ಟಲೆ ಜನಗಳು ನಾವೆಲ್ಲ ಡೋಸಸ್ ತೊಗೊಂಡಿದ್ದೀವಿ, ಎರಡಲ್ಲ ಮೂರನೇ ಡೋಸ್ ಕೂಡ ತೊಗೊಂಡಿದ್ವಿ, ಬೂಸ್ಟರ್ ಡೋಸ್.
Vaccine dose.
ಹಾಗಾಗಿ ಒಂದು ರೀತಿ ಇಮ್ಯುನಿಟಿ ಇದೆ. ಹಾಗೆಯೇ ಕಮ್ಯುನಿಟಿಯಲ್ಲಿ, ಸಮಾಜದಲ್ಲಿ ಹರ್ಡ್ ಇಮ್ಯುನಿಟಿ ಅನ್ನೋ ಒಂದು ವಿಚಾರನೂ ಇದೆ.
ಹರ್ಡ್
ಈ ಹರ್ಡ್ ಇಮ್ಯುನಿಟಿ ಬಂದಿದೆ. ಹಾಗಾಗಿ ನೆಕ್ಸ್ಟ್ ಬರುವಂಥ ವೈರಸ್ ಏನಿದೆ, ರೂಪಾಂತರ ವೈರಸ್ಸು, ಅದನ್ನೇ ನಮ್ಮನ್ನೇ ತಿಂದಾಕುವ ಮಟ್ಟದಲ್ಲಿ ಇಲ್ಲ ಅಂತ ನನಗನ್ಸುತ್ತೆ. ಸೊ ಯಾರಿಗೆ ತೊಂದರೆ ಆಗ್ಬೋದು ಅಂದರೆ, ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋರು, ಇಮ್ಯುನಿಟಿ ಕಡಿಮೆ ಇರೋರು, ದಡೂತಿ ದೇಹಗಳಿದ್ದವರು, ಡಯಾಬಿಟಿಸ್ ಈ ಥರ ಇರೋರು, ಅದರ್ ಕೋಮಾರ್ಬಿಡ್ ಕಂಡೀಷನ್ ಇರೋರು, ಕಿಡ್ನಿ ಫೇಲ್ಯೂರ್ ಆಗಿ ರೀನಲ್ ಟ್ರಾನ್ಸ್ಪ್ಲಾಂಟ್ ಆಗಿರೋರು, ಸ್ಟಿರಾಯ್ಡ್ ಮೇಲೆ ಇರೋಂಥವ್ರು, ಥೈರಾಯ್ಡ್ ಮೇಲೆ ಇರೋಂಥ ಕಾಯಿಲೆಗಳಿಂದ ಇರೋಂಥವ್ರು, ಈ ರೀತಿಯ ಅಥವಾ ಇಮ್ಯುನಿಟಿ ಡಿಪ್ರೆಸ್ ಆಗುವಂತಹ ಕೆಲವು ಮೆಡಿಸಿನ್ಸ್ ಇರುತ್ತಲ್ಲ, ಈ ಕ್ಯಾನ್ಸರ್ ಮೆಡಿಕೇಶನ್, ಇಮ್ಯುನೋ ಸಪ್ರೆಸರ್ಸ್ ಏನಿರುತ್ತಲ್ಲ, ಆ ಮೆಡಿಸಿನ್ಸ್ ಮೇಲೆ ಇರೋರು, ಇವರೆಲ್ಲ ವೀಕ್ ಪಾಯಿಂಟ್ ಆಗಿರುತ್ತೆ.
ಶಕ್ತಿ. ಚಿಕ್ಕ ಮಕ್ಕಳು. ವೀಕ್ ಪಾಯಿಂಟ್ ಆಗಿರ್ತಾರೆ
ಆ ವೀಕ್ ಪಾಯಿಂಟ್ ಅವ್ರಿಗೆ ಏನಾದರೂ ವೈರಸ್ ಆದಾಗ ಅವ್ರಿಗೆ ಕೆಲವೊಂದು ಟೈಮ್ ಕಾಂಪ್ಲಿಕೇಶನ್ಸ್ ಆಗ್ಬೋದು, ಹಾಸ್ಪಿಟ್ಲಿಗೆ ಬರ್ಬೋದು, ICUಗೆ ಬರ್ಬೋದು, ಅಥವಾ ಡೆತ್ಸು ಆಗ್ಬೋದು.
ಆದಾಗ.
ನಾವು ಆ ಪಾಯಿಂಟ್ ಏನಿದೆಯಲ್ಲ, ಆ ಒಂದು ಸೂಚಿ, ಅದಕ್ಕೆ ಸರಿಯಾದ ಮಾರ್ಗಸೂಚಿಯನ್ನು ಜನಗಳು ಕೊಡಬೇಕಾಗ್ತದೆ.
ಹೌದು.
ಸೊ ಅದನ್ನು ಹೇಗೆ ಮಾಡ್ಕೋಬೋದು ಅಂತ ನೀವು ಕೇಳ್ಬೋದು. ಸೊ
ಅದು ಈಗ ಏನಂದರೆ, ಈಗ ಈ ಥರ ಮಾರ್ಬಿಡ್ ಕಂಡೀಷನ್ನು, ಈ ಪ್ರೀ ರಿಕ್ವೈರ್ಡು ಅವ್ರಿಗೆ ಇಂಥವ್ರು ಅಂತ ಯಾವ ಇದೆಯೋ ಅವ್ರಿಗೆ ಎಲ್ಲ ಕೆಲವು ಫಾಲೋ ಮಾಡಬೇಕು ರೂಲ್ಸು. ನಾವೀಗ ಲಾಸ್ಟ್ COVID-19 ಏನು ಮಾಡಿದ್ವೋ, ಸೊ ನಾವು ಮಾಸ್ಕ್ ಹಾಕ್ಕೊಂಡ್ವಿ, ಮತ್ತು ಕೈಗಳೆಲ್ಲ ಸ್ಯಾನಿಟೈಸ್ ಮಾಡ್ಕೊಂಡ್ವಿ, ಮತ್ತು ದೊಡ್ಡ ದೊಡ್ಡ ಸಮಾರಂಭಗಳು, ಮದುವೆಗಳು, ಸಮಾರಂಭಗಳು ಇರೋ ಕಡೆ ಅವಾಯ್ಡ್ ಮಾಡಿದ್ವಿ, ಲಾಕ್ಡೌನ್ ಎಲ್ಲ ಮಾಡಿದ್ರು. ಸೊ ಈಗ ಲಾಕ್ಡೌನ್ ಆ ಥರ ಆಗದೇ ಇದ್ದರೂ ಕೂಡ ನಾವಾಗಿ ನಾವು ಏನಾದರೂ ಕೆಮ್ಮು, ನೆಗಡಿ, ಶೀತ, ಜ್ವರ ಬಂದರೆ ನಾವು ಸ್ವಲ್ಪ ಮನೆಯಲ್ಲೇ ಇದ್ಕೊಂಡು ಅದು ವಾಸಿ ಆದಮೇಲೆ ಮತ್ತೆ ಎಕ್ಸ್ಪೋಸ್ ಆಗೋದು. ಇಲ್ಲ ಯಾರಾದರೂ ಕೆಮ್ಮು, ನೆಗಡಿ, ಶೀತ, ಜ್ವರ ಬಂದಿತ್ತು ಅಂದರೆ ಅಂಥವರಿಂದ ದೂರ ಇರೋದು.
ಹೌದು.
ಅದ್ರ ಜೊತೆಗೆ ನಾವು ಮಾಸ್ಕ್ ಹಾಕ್ಕೊಳ್ಳೋದು, ಇಲ್ಲ ಆಚೆ ಹೋಗ್ತಾ ಇದ್ದೀವಿ ಅಂದರೆ ಮಾಸ್ಕ್ ಹಾಕ್ಕೊಳ್ಳೋದು.
ಹ್ಞೂ
ಈ ಮಕ್ಕಳು ಸ್ಕೂಲಲ್ಲಿ ಕೆಮ್ಮು ನೆಗಡಿ ಬಂದರೆ ಒಂದೆರಡು ದಿನ ಸ್ಕೂಲ್ಗೆ ಕಳ್ಸೋದು ಬೇಡ, ಮೇಲಾದಮೇಲೆ ಮತ್ತೆ ಕಳಿಸ್ಬೋದು, ವಾಸಿ ಆದಮೇಲೆ ಕಳಿಸ್ಬೋದು.
ಹೌದು.
ಸೊ ಈ ಥರವನ್ನು ಮತ್ತು ನಮ್ಮ ಮನೆಗಳಲ್ಲಿ ವೆಂಟಿಲೇಷನ್ನು ಚೆನ್ನಾಗಿ ಇಟ್ಕೊಳ್ಳೋದು, ಅಂದರೆ ಗಾಳಿ, ಬೆಳಕು, ಸೂರ್ಯನ ಬೆಳಕು ಚೆನ್ನಾಗಿ ಬಂದರೆ ವೈರಸ್ಸು ಈ ಬಿಸಿಗೆ ತಡೆಯೋದಿಲ್ಲ, ಅದು ಸತ್ತೋಗ್ಬಿಡುತ್ತೆ. ಸೊ ಚೆನ್ನಾಗಿ ವೆಂಟಿಲೇಷನ್ ಮಾಡ್ಕೊಳ್ಳೋದು, ಆಮೇಲೆ ಫ್ರಿಜ್ಜಲ್ಲಿರೋ ಐಟಮ್ಗಳನ್ನು ನಾವು ಕಮ್ಮಿ ಯೂಸ್ ಮಾಡೋದು, ಮತ್ತು ಆಚೆ ಕಡೆಯಿಂದ ತಂದಾಗ ಏನಾದರೂ ತರಕಾರಿ ಇರ್ಬೋದು, ಏನಾದರೂ ಪಾರ್ಸಲ್ಗಳು ತಂದಾಗ ಅದನ್ನು ಕ್ಲೀನಾಗಿ ಸ್ಯಾನಿಟೈಸ್ ಮಾಡಿಕೊಂಡು ಅದನ್ನು ಯೂಸ್ ಮಾಡೋದು. ಸೊ ಇವೆಲ್ಲ ಮೆಥಡ್ಗಳು ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡಿಕೊಂಡ್ರೆ ನಾವು ಈ ವೈರಸ್ನ ಜೊತೆ ಜೀವಿಸ್ಬೋದು. ಅದನ್ನು ಮತ್ತು ನೀವು ಹೇಳ್ದಂಗೆ ಈಗ ಡಯಾಬಿಟಿಕ್ಸು, ವಯಸ್ಸಾದವರು, ಈ ಥರದವ್ರು ಇದ್ದಾರಲ್ವ, ಅವ್ರನ್ನ ಸ್ವಲ್ಪ ಸ್ಪೆಷಲ್ ಕೇರ್ ಕೊಟ್ಟು ಸ್ವಲ್ಪ ಸ್ಪೆಷಲಾಗಿ ಐಸೋಲೇಟೆಡ್ ಕಡೆ ಇಟ್ಟು ತುಂಬ ಎಕ್ಸ್ಪೋಸ್ ಆಗ್ದಂಗೆ, ಕಮ್ಯುನಿಟಿಗೆ ಎಕ್ಸ್ಪೋಸ್ ಆಗ್ದಂಗೆ, ವೈರಸ್ಗೆ ಎಕ್ಸ್ಪೋಸ್ ಆದಂಗೆ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹೌದು. ಈಗ ನಮಗೆ 2900 ಏನು ಗುಮ್ಮ ಇದ್ನಲ್ಲ, ಅವನು ಕಾಣದ ಗುಮ್ಮ ಆಗಿದ್ದ.
ಹೌದು,
ಗುಮ್ಮ ಬಂದ, ಎಲ್ಲಿಂದ ಬಂದ ಯಾರಿಗೂ ಗೊತ್ತಿಲ್ಲ. ಗುಮ್ಮನಿಗೆ ಏನು ಯಾವ ಥರ ಗುಮ್ಮೋದು ಅದು ಗೊತ್ತಿರಲಿಲ್ಲ. ಸೊ ಈಗ ಆ ಗುಮ್ಮ ಏನು ಅನ್ನೋದಕ್ಕೊಂದು ಹೆಸರು ಸಿಕ್ಕಿದೆ ನಮಗೆ, ಇವನು ಇದು ಅಂತ ಗೊತ್ತಾಗಿದೆ.
ಗೊತ್ತಾಗಿದೆ.
ಅದಕ್ಕೆ ಯಾವ ರೀತಿ ಅವನನ್ನು ಆಡಿಸ್ಬೋದು ಅನ್ನೋ ಆಟ ಕೂಡ ಗೊತ್ತಾಗಿದೆ ನಮಗೆ.
ಗೊತ್ತಾಗಿದೆ.
ಸೊ ಹಾಗಾಗಿ ಈಗಾಗಲೇ ಗೊತ್ತಿರುವ ಮಾರ್ಗಸೂಚಿಗಳನ್ನು ಅದೇ ರೀತಿಯಲ್ಲಿ ಅನುಸರಿಸಿದ್ದೆ ಆದರೆ, ಓಕೆ, ಗುಮ್ಮನಿಂದ ದೂರ ಇಟ್ಕೋಬೇಕು, ಅವನನ್ನು ಸ್ಪ್ರೆಡ್ ಮಾಡೋಕ್ಕೆ ಬಿಡಬಾರ್ದು, ಮತ್ತು ಅವನು ನಮ್ಮ ಬಂದು ಅಟ್ಯಾಕ್ ಮಾಡಿದಾಗ ನಮ್ಮ ಇಮ್ಯುನಿಟಿ ಶಕ್ತಿಯನ್ನು ಬೆಳೆಸ್ಕೋಬೇಕು. ಹಾಗೆಯೇ ನಮ್ಮ ಕಾರ್ಯಕ್ಷೇತ್ರದಲ್ಲಿ ಹೇಗಿರಬೇಕು ಅಂತಂದರೆ, ಒಂದು ತಡೆಗಟ್ಟೋದು, ಬರದೇ ಇರೋಂಗೆ ನೋಡ್ಕೊಳ್ಳೋದು, ಇನ್ನೊಂದು ನಮ್ಮನ್ನು ಇಮ್ಯುನಿಟಿ ಗಟ್ಟಿ ಮಾಡೋದು.
ಗಟ್ಟಿ ಮಾಡ್ಕೊಳ್ಳೋದು.
ಒಂದು ವೇಳೆ ನಮಗೆ ಕಾಯಿಲೆ ಬಂದಿದ್ದೆ ಆದರೆ, ಇನ್ಫೆಕ್ಷನ್ ಬಂದಿದ್ದೆ ಆದರೆ ನಮ್ಗೆ ಪ್ರೊಟೆಕ್ಷನ್ ಬೇಕಾಗುತ್ತೆ. ಅವಾಗ ಮೆಡಿಸಿನ್ಸ್ ಏನಿದೆ, ಹಾಸ್ಪಿಟ್ಲ್ ಏನಿದೆ ಅನ್ನೋದು ಬೇಕಾಗುತ್ತೆ.
ಹೌದು.
ಸೊ ಈಗಾಗಲೇ ನಮಗೆ ಗೊತ್ತಿದೆ, ಈ ಥರದ್ದು ಆದಾಗ ಆಕ್ಸಿಜನ್ ಅನ್ನೋದು ಬೇಕಾಗುತ್ತದೆ, ICU beds ಅನ್ನೋದು ಬೇಕಾಗುತ್ತೆ, ಮತ್ತು ಕೆಲಸ ಮಾಡೋದಕ್ಕೆ ವರ್ಕರ್ಸ್ ಬೇಕಾಗುತ್ತೆ, ಕಾರ್ಯಪ್ರವೃತ್ತ ಆಗೋಂಥ ವರ್ಕರ್ಸ್ ಬೇಕಾ, ಅವ್ರನ್ನೆಲ್ಲ ಪ್ರೊಟೆಕ್ಟ್ ಮಾಡಿ ರೆಡಿ ಮಾಡಿಕೊಂಡು.
ಹೌದು.
ಸೊ ಗೌರ್ನಮೆಂಟ್ ಏನು ಮಾಡುತ್ತೆ, ಕಾನೂನು ರೀತಿ ಕೆಲವೊಂದು ಇವುಗಳನ್ನ ಪ್ರೋಟೋಕಾಲ್ಸ್ನೆಲ್ಲ ಕಳಿಸಿ ಇದನ್ನು ಈ ರೀತಿ ಈ ರೀತಿ ಮಾಡ್ಕೊಂಡು ಹೋಗ್ಬೋದು. ಗೈಡ್ಲೈನ್ಸ್ ಎಲ್ಲ ಕ್ರಿಸ್ಟಲ್ ಕ್ಲಿಯರ್ ಆಗಿದೆ. ಸೊ ಪ್ರಜೆಯಾಗಿ ನಾವೇನು ಮಾಡಬೇಕು ಅಂತಂದರೆ, ಈಗಾಗಲೇ ಗೊತ್ತಿರುವ ಸತ್ಯವನ್ನು ಸತ್ಯ ಅಂತ ಒಪ್ಪಿಕೊಂಡು ಅದನ್ನು ಪಾಲನೆ ಮಾಡಿದ್ರೆ ಸಾಕು.
ಪಾಲನೆ ಮಾಡೋದು,
ನಿರ್ಬಂಧನೆಗಳ ಒಳಪಟ್ಟು ನಮ್ಮ ಗಡಿಯಲ್ಲಿ ನಾವಿದ್ದರೆ ಯಾವ ಶತ್ರು ಬಂದರೂ ಕೂಡ ಅವನನ್ನು ನಾವು ಧೈರ್ಯವಾಗಿ ಸೆಣಸಬಹುದು.
ಪಾಲನೆ ಮಾಡಬೇಕು. ಹೌದು. ಇದ್ರ ಜೊತೆಗೆ ಈಗ WHO ಅಂತ ಏನಿದೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತ, ಅದು ಟೈಮ್ಲಿ ಬರ್ತಕ್ಕಂಥ ಹಲವಾರು ದೇಶದಲ್ಲಿ ಚೈನಾ ಇರ್ಬೋದು, ರಷ್ಯಾ, ನೆದರ್ಲ್ಯಾಂಡ್ಸು, US ಈ ಕಡೆ ಬರ್ತಕ್ಕಂಥ ಸ್ಟಡಿ ಮಾಡಿ ಪ್ರೋಟೋಕಾಲ್ಸ್ನ ಬಿಡುಗಡೆ ಮಾಡ್ತಾ ಇರುತ್ತೆ. ಅದ್ರ ಬಗ್ಗೆ ನಾವು ಎಜುಕೇಟ್ ಮಾಡ್ಕೋಬೋದು.
ಹೌದು.
ನಮ್ಮ ನ್ಯಾಷನಲ್ ಹೆಲ್ತ್ ಏಜೆನ್ಸೀಸ್ ಏನೇನಿದೆ, ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ ಇರ್ಬೋದು, ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ಇರ್ಬೋದು, ಇದನ್ನೆಲ್ಲದನ್ನು ನಾವು ಫಾಲೋ ಮಾಡಿಕೊಂಡು ನಮ್ಮ ಲೈಫ್ಗೆ ಅಳವಡಿಸ್ಕೊಂಡ್ರೆ ಇದ್ರ ಜೊತೆ ಜೀವಿಸೋದು ತುಂಬ ಈಸಿ ಆಗ್ತದೆ ಅಂತ ನನಗನ್ನಿಸ್ತದೆ.
ಹೌದು. ಸೊ ಈ ಸಂದರ್ಭದಲ್ಲಿ ಇನ್ನೊಂದು ವಿಚಾರ ನಾವು ನಮ್ಮ ವೀಕ್ಷಕರಿಗೆ ಹೇಳಬೇಕಾಗತ್ತೆ. ಕೋವಿಡ್ 19 ಆ ಸಂದರ್ಭದಲ್ಲಿ ಇಡೀ ಪ್ರಪಂಚ ಕಂಡು ಅರಿಯದ ಒಂದು ಲುಕ್ಸಾನ್ಗೆ, ಅಂದರೆ ನಾಶಕ್ಕೆ ಹೋಗಿತ್ತು. ನಮ್ಮ GDP ಏನಿದೆ, ನಮ್ಮ ಆರ್ಥಿಕ ವ್ಯವಸ್ಥೆ ಏನಿದೆ, ಎಲ್ಲ ಕುಸಿದು ಹೋಗಿತ್ತು. ಹಾಗಾಗಿ ಮತ್ತೊಮ್ಮೆ ಅದು ಮರುಕಳಿಸದಂತೆ ನೋಡ್ಕೊಳ್ಳೋದು ನಮ್ಮ ವೈಯಕ್ತಿಕ ಜವಾಬ್ದಾರಿ ಆಗುತ್ತೆ, ಆದ್ಯ ಕರ್ತವ್ಯ ಆಗುತ್ತೆ.
ಆದ್ಯ ಕರ್ತವ್ಯ.
ಸಿಕ್ಕಾಪಟ್ಟೆ ನಿಬಂಧನೆಗಳು ಒಳಪಡದೆ ನಮ್ಗೆ ಹೇಗೆ ಬೇಕೋ ಹಾಗೆ ಜೀವನ ಮಾಡ್ತೀವಿ, ಯಾವುದನ್ನು ಪಾಲಿಸೋದಿಲ್ಲ, ನಾನು ಮಾಸ್ಕ್ ಹಾಕ್ಕೊಳ್ಳೋದಿಲ್ಲ, ನಾನು ಕಾಂಗ್ರಿಗೇಷನ್ಸ್ ಎಲ್ಲ ಹೆಂಗೆ ಬೇಕಿದ್ರೆ 5,000 ಜನ ಮದುವೆ ಕರಿತೀನಿ, ಈ ರೀತಿ ಎಲ್ಲ ಮಾಡ್ಕೊಂಡು ಹೋದರೆ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಲ್ಲ, ನಮ್ಮ ಆರ್ಥಿಕ ವ್ಯವಸ್ಥೆಯನ್ನು ಕೂಡ ಪ್ರೊಟೆಕ್ಟ್ ಮಾಡ್ಕೊಳ್ಳಲ್ಲ, ನಮ್ಮ ದೇಶವನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಲ್ಲ, ನಾವೇ ನಮ್ಮ ದೇಶಕ್ಕೆ ವೈರಿಗಳಾಗ್ತೀವಿ. ಅದು ಆಗೋದು ಬೇಡ ಅಂತೇಳಿ ವೀಕ್ಷಕರಲ್ಲಿ ಕೇಳ್ಕೊಳ್ತೀವಿ.
ಸೊ ವೀಕ್ಷಕರೇ, ಸೊ ಇವತ್ತಿನ ದಿವಸ ಇವೆಲ್ಲ ವಿಷಯಗಳನ್ನು ನೀವು ಅರ್ಥಕೊಂಡು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ವ್ಯಾಕ್ಸಿನ್ ತೊಗೊಳ್ಳೋದಿರ್ಬೋದು, ಸೋಷಿಯಲ್ ಡಿಸ್ಟೆನ್ಸಿಂಗು, ಮಾಸ್ಕು, ಸ್ಯಾನಿಟೈಸೇಷನು ಇದೆಲ್ಲ ಏನಿದೆಯೋ, ಮತ್ತು ಇದ್ರ ಜೊತೆಗೆ ನಾವು ಆಲ್ರೆಡಿ COVID-19 ವೇರಿಯಂಟ್ನ ಫೇಸ್ ಮಾಡಿದ್ದೀವಿ. ಸೊ ಕಾನ್ಫಿಡೆಂಟಾಗಿ ಫೇಸ್ ಮಾಡೋಣ. Thank you ವೀಕ್ಷಕರೇ, thank you.